ಹೇಳ್ತಕ್ಕಂಥ ಒಂದು ಆತ್ಮಗಳು, ಕೇಳ್ತಕ್ಕಂಥ ಇಷ್ಟೊಂದು ಆತ್ಮಗಳು, ಈ ಹೇಳುವ ಕೇಳುವ ಚಿಂತನೆ ಎಂಬತಕ್ಕಂಥದ್ದು ನಡೆದದಲ್ಲ. ಇಲ್ಲಿ ಪ್ರವಚನ, ಜ್ಞಾನ,ಅರಿವು ಎಂಬತಕ್ಕಂಥದ್ದು ಸಿಗಾಕತ್ತದಲ್ಲ. ಈ ಹೇಳುವ ಕೇಳುವ ಹೇಳುವ ಕೇಳುವ ನಡಬರ್ಕ ಎಂಥ ಬೆಂಕಿ ಹುಟ್ಟುತ್ತದ ಅಂತಂದ್ರ ತಿಳುವಳಿಕೆ ಅನ್ನೋ ಬೆಂಕಿ ಹುಟ್ಟುತ್ತದ, ಜ್ಞಾನ ಅನ್ನೋ ಬೆಂಕಿ ಹುಟ್ಟುತ್ತದ, ಅರಿವು ಅನ್ನೋ ಬೆಂಕಿ ಹುಟ್ಟುತ್ತದ. ಏನು ಸುಡ್ತದ ಅಂತಂದ್ರ ನಮ್ಮೊಳಗಿರ್ತಕ್ಕಂಥ ಅಜ್ಞಾನ ಸುಡ್ತದ, ಕತ್ತಲೆ ಸುಡ್ತದ. ಆ ಕತ್ತಲೆ ಸುಡ್ತು ಅಂತಂದ್ರ ಸಾಕು, ಒಳಗ ಜ್ಞಾನ ಅನ್ನೋ ಬೆಳಕು ಹುಟ್ಟುತ್ತದ. ಜ್ಞಾನ ಅನ್ನೋ ಬೆಳಕು ಹುಟ್ಟಬೇಕಾಗಿತ್ತು ಅಂತಂದ್ರ ಜ್ಞಾನಿಗಳ ಸಂಘವೇ ಬೇಕು. ಅರಿವು ಎಂಬತಕ್ಕಂಥ ಬೆಳಕು ಹುಟ್ಟಬೇಕಾಗಿತ್ತು ಅಂತಂದ್ರ ಅನುಭಾವಿಗಳ ಸಂಘವೇ ಬೇಕು. ಅದಕ್ಕಂತಳ ಮಹಾನುಭಾವಿಗಳ ಸಂಘವನ್ನೇ ಕರುಣಿಸು ಎನ್ನ ನುಳಿಹಿಕೊಳ್ಳ ಚನ್ನ ಮಲ್ಲಿಕಾರ್ಜುನ.